ಮಂಜು, ಗಾಡಿ ತೊಗೊಳಕ್ ಬರ್ತೀನಿ ಅಂದ್ರೆ ಮತ್ತೆ ಎಷ್ಟೊತ್ತದ ಕಾಯೋದು? ಮತ್ತೆ ತಗೋತಾರ ಏನಿಲ್ಲ? ಫೋನ್ ಮಾಡಿ ಕೇಳೋರಿಗೆ.
ತಡಿ ಅಣ್ಣ, ಕೇಳಿ ತಡಿ,
ಅಲ್ಲ, ಎಷ್ಟೊತ್ತಾತ? ಫೋನ್ ಹಚ್ಚ ಜಲ್ದಿ ಅವ್ರಿಗೆ.
ಕೇಳಿ ತಡಿ ಅಣ್ಣ,
ಇಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಬೇರೆ ಕಡೆ ನಾವು ಇದು ಮಾಡ್ತೀವಿ.
ನಾವು ತಡಿ ಅಣ್ಣ. ನಮ್ಮ ಅಣ್ಣರ ಕಡೆ ಏನೋ ಗಾಡಿ ತೊಗೊಂತೀನಿ ಅಂದಿರಲ್ಲ? ಹಾಂ, ಬರ್ರಿ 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 ಬರ್ರಿ. ಹಾಂ, ಬಂದ್ರ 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 ನೋಡೋಣ, ಬಂದ್ರ ನೋಡೋಣ, ಬಂದ್ರ.
ಎಲ್ಲಿ? ಅಯ್ಯ, ಅಲ್ಲೋ ಅವ್ರ ಅನ್ನದ
ಹಾಂ, ಬರೋಣ, ಲಘು ಬರ್ರಿ, ಲಘು ಬರ್ರಿ.
ಅವ್ರ
ಹಾಂ, ಅವರೊಂದು
ಅವ್ರ
ಅವರೇ ಇರ್ಬೋದು ತಗೊಳ್ಳೋಣ.
ಅವ್ರು ಗಾಡಿ ತೊಗೋತಾರೇನಿಲ್ಲ ಮತ್ತೆ ಪಕ್ಕ ಅವ್ರ
ತೊಗೊಂಡು ನಿನ್ನ ಮುಂದೆ ತೊಗೊಂತೀನಿ ಅಂತಂದು ಹೇಳಿಲ್ಲ.
ಅಲ್ಲ, ತೊಗೋತೀನಿ ಅಂದ್ರೆ ಯಾಕ ಅವ್ರ ಮಕ ನೋಡಿದ್ರೆ ನೋಡು, ಮತ್ತೆ ಪಕ್ಕ ತೊಗೋತಾರಿಲ್ಲ.
ನೋಡೋಣ ತಡಿ, ಅವ್ರದ್ದು ರೇಟ್ ಏನು ಬರ್ತೈತಿ ಕೊಡೋಣ, ಇಲ್ಲಾಂದ್ರೆ ನಾವು ಇದು ಮಾಡೋಣ.
ಅಲ್ಲ, ಮತ್ತೆ ಅವ್ರ ಮಕ ನೋಡು, ಮತ್ತೆ ಏನ್ರ ಪಕ್ಕ.
ನೋಡೋಣ ತಡಿ ಅಣ್ಣ, ಅವ್ರು ಬಂದು ಮಾತಾಡಲಿ. ಬಂದು ಮಾತಾಡಿದ್ಮ್ಯಾಗ ಏನೈತಿ ಅದ್ರ ರೇಟ್ ಒಂದಿಸಿ.
ಹಾಂ ನಮಸ್ತೆ ಅಣ್ಣ. ಚಂದ್ರು ಅಂತ ಇವೆಲ್ಲ. ನಮಸ್ತೆ ಅಣ್ಣ. ನಾವಣ್ಣ ಗಾಡಿ ಬೇಕಿತ್ತಣ್ಣ.
ಯಾರು ಗಾಡಿ ನಿಮ್ದ ನಿಮ್ದ?
ಎರಡು. ಹಾಂ, ಗಾಡಿ ಚಲೋ ಐತಲ್ಲ ಅಣ್ಣ. ಎಷ್ಟು ವರ್ಷದ ಅಣ್ಣ ಗಾಡಿ ಮಾಡಲ್ಲ ಅಣ್ಣ?
ಗಾಡಿ ಇದೆ 2023.
ಹಾಂ ಅಣ್ಣ. ಏನಣ್ಣ ರೇಟ ಫೈನಲ್?
ಆಮೇಲೆ 1.40 ಎರಡು.
ಹೌದಣ್ಣ.
ಗಾಡಿ ಮಾತ್ರ ಪ್ಯೂರ್ ಚೊಕ್ಕ ಐತಣ್ಣ, ಏನು ಅದ್ರಾಗ ಏನು ಎಲ್ಲಿ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಾಗಿಲ್ಲ ಅಣ್ಣ.
ಹ್ಞೂ, ಇದು ಕ್ರ್ಯಾಚ್ ಎಲ್ಲ ಆಗ್ಯಾವ ಅಣ್ಣ.
ಯಾವ್ದಣ್ಣ?
ಯಾವ್ದಣ್ಣ?
ಅದೈತಲ್ಲ, ಅದು ಕ್ರ್ಯಾಚ್ ಆಗೈತಿ. ಇಲ್ಲೊಂದು ಸ್ವಲ್ಪ ಕ್ರ್ಯಾಚ್ ಆಗೈತಿ
ಹಾಕೋಣ ಅದ್ರಾಗ ಏನಿಲ್ಲಣ್ಣ, ಆದ್ರೆ ಎಲ್ಲೇ ಒಂದು ಸ್ವಲ್ಪ ಇದಾಗೈತೆ,
ಅಣ್ಣ. ಗಾಡಿ ಯಾಕೆ ಕೊಡ ಅಂತೀರಿ ನೀವು?
ಗಾಡಿ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಪರ್ಸನಲ್ ಅಮೌಂಟ್ಗೆ,
ಸ್ವಲ್ಪ ಪ್ರಾಬ್ಲಮ್ ಐತಣ್ಣ ಅದಕ್ಕೆ.
ಹಾಂ, ಏನು ರೇಟ್ ಅಣ್ಣ ಫೈನಲ್ ರೇಟ್?
ಅದಕ್ಕೆ ಕೊಡಾಕತ್ತೀನಿ.
ಗಾಡಿ ಪ್ರಾಬ್ಲಮ್ ಐತೋ ಪರ್ಸನಲ್ ಪ್ರಾಬ್ಲಮ್ ಐತಿ?
ನನಗೆ ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಾನು ಗಾಡಿ ಮಾರಾತೀನಿ.
ಇಲ್ಲಣ್ಣ, ಇಲ್ಲ, ಸ್ವಲ್ಪ ಮನಿ ಪ್ರಾಬ್ಲಮ್ ಐತಿ ಅದಕ್ಕೆ.
ಅದ ಅಂದ್ರೆ ಮತ್ತೆ ಗಾಡಿ ಪ್ರಾಬ್ಲಮ್ ಐತಲ್ಲ ಮಾರಾತೀನಿ ಅಂತ ಅಂದ್ರಲ್ಲ.
ಹಾಂ ಅಂತೀರಿ.
ಗಾಡಿ ಪ್ರಾಬ್ಲಮ್ ಇದ್ರೆ ನಾವು ಹೇಳಕ್ ಕೊಡ್ತೀವಲ್ಲ, ನಾವು ಯಾಕೆ ಇದು ಮಾಡ್ತೀವಿ? ನಿಮಗೆ ಇಷ್ಟ ಆದ್ರೆ ನೋಡ್ಕೊರ್, ಚೆಕ್ ಮಾಡ್ಕೊರ್, ಒಂದು ಟೈಮ್ ಚೆಕ್ ಮಾಡ್ಕೊಂಡು ಒಯ್ಯಿರಿ, ಅದಕ್ಕೇನೈತಲ್ಲ.
ಚೆಕ್ ಮಾಡ್ಕೋರಿ ಒನ್ ಟೈಮ್ ಅಣ್ಣ, ಮತ್ತೆ ಏನೈತಿ ನೋಡ್ರಿ,
ಹಾಂ,
ಹ್ಞೂ
ಮತ್ತೆ ಅದ್ರಾಗ ಡಿಸ್ಕಸ್ ಮಾಡಿ ಮತ್ತೆ ಇದು ಮಾಡ್ಬಿಡೋಣ.
ಅಲ್ಲ ಅಣ್ಣ, ರೇಟರ ಹೇಳ್ರಿ, ಫೈನಲ್ ಎಷ್ಟು ಕೊಡ್ತೀರಿ ಅಂತ ಹೇಳ್ರಲ್ಲ ಸುಮ್ಮನೆ.
ಅವ್ರ ಪರಿಚಯ ಇದೆ ಅಂತ ನೀವು ನಾ ಹೇಳ್ತೀನಿ. 1.40 ಫೈನಲ್ 1.30 ಮಟ ಬಂದು ಬಿಡ್ತೀನಿ, ಇಲ್ಲಾಂದ್ರೆ ಇಲ್ಲ.
ಹಾಂ, ಏನು ಅಣ್ಣ, 1.40 ಅಂತಾರೆ. ಗಾಡಿ ಹೊಸದ ರೇಟ 1.25 ಅಣ್ಣ, ನೀವು 1.40 ಅಂತಿರಲ್ಲ.
ಯಾವುದು
ಅವ್ರ ಲೋನ್ ನಮ್ಮ ಮೇಲೆ ಹಾಕ್ತೀರಿ ನೀವು?
ಲೋನ್ ಏನು ಇದ್ರೆ ಎಷ್ಟಾಗ್ತೈತಿ? 1.30 ಸಿಗ್ತೈತಿ.
ಅಣ್ಣ, ಕ್ಯಾಶ್ ಕೊಟ್ರೆ 1.25 ಅಣ್ಣ ಗಾಡಿ ಇದು.
ಯಾರು ಕ್ಯಾಶ್? ನಾವು ಲೋನ್ ಮ್ಯಾಗ ತೊಗೊಂಡಿದ್ದ, ಕ್ಯಾಶ್ ಅಲ್ಲ.
ಆ ಲೋನ್ ಅಂದ್ರೆ ಈಗ ನಾವು ಸುಮ್ಮನೆ ಅದು ನಮಗೂ ಕ್ಯಾಶ್ ಆಗಲ್ಲ, ಲೋನ್ ಕೊಡ್ತೀರಾ ಅಣ್ಣ ನೀವು?
ಯಾರು ಲೋನಾ?
ಲೋನ್ ಕೊಡ್ತೀರಿ ಈಗ ನೀವು ಲೋನ್ ತುಂಬ ಅಂತೀರಿ ಕರೆಕ್ಟಾ?
ಹಾಂ,
ಈಗ ನಾವು ಲೋನ್ ನಮಗೂ ಲೋನ್ ಪ್ರಕಾರ ಕೊಡ್ರಿ, ತಿಂಗಳ ತಿಂಗಳ 3-3 ಸಾವಿರ ಕೊಟ್ಕೊಂಡು ಹೋಗ್ತೀವಿ ಕೊಡ್ತೀರಾ ನೀವು?
ಗಾಡಿ ಪ್ರಾಸ್.
ಏ ಅಣ್ಣ, ಅದೇ ಹೋಲ್ ಬಿಡ, ಅದೇನು ಬೇಡ ಈಗ.
ಹಾಂ,
ಏನೈತಿ ಎರಡರಾಗ ಒಂದು ಮುಗಿಸಿ.
ಏನು ಹೇಳ್ರಿ?
ಅಲ್ಲ, ಅವ್ರಿಗೆ ಒಂದು ರೇಟ್ ಬಂತಂದ್ರೆ ಹಾಂ ಅದ ಅವ್ರದ್ದು ರೇಟ್ ಬಂತಂದ್ರೆ ಕೊಡೋಣ.
ರೇಟ್ ಒಂದು ಕೊಡ್ಬೇಕಲ್ಪ, ರೇಟ್ ಇಲ್ಲ ಅಂದ್ರೆ ಹೆಂಗೆ ಕೊಡ್ಬೇಕು ಹೇಳಿ?
ಈಗ ಲಾಸ್ಟ್ ಫೈನಲ್
ನೋಡೋಣ ನೋಡೋಣ ನೀನ.
ಈಗ ಸುಮ್ಮನೆ ಲೋನ್ ಗೀನ್ ಅನ್ಕೊಂಡ್ ಕುಂತ್ರ ಮತ್ತೆ ಗಾಡಿ ರೇಟ್ ಇದು ಮಾತು ಇದಾಕೈತೆ.
ಹಾಂ ತಿಂಗಳು
ಅದೇ ನೋಡ್ರಿ ಮತ್ತೆ ಹೆಂಗೆ ಮಾಡ್ತೀರಿ ನೀವು. ಒಂದು ರೇಟ್ ಮಾತಾಡ್ಬಿಡೋಣ, ಒಂದು ರೇಟ್ ಹೇಳ ಅವ್ರದ್ದು.
ಒಂದು ರೇಟ್ ಇಲ್ಲ ಮಂಜು, ತೊಗೊಂಡಿರೋ ಒಂದು ವರ್ಷದ ಗಾಡಿ ನಾವು 1.4 ರೂಪಾಯಿ
ಅದ ಅದ
ಅಣ್ಣ
ಅಂದಿನಿ. ಈಗ ನೀನು ಪರಿಚಯ ತಡೆಯೋಣ ಒಂದು ನಿಮಿಷ.
ಒಂದು ಪರಿಚಯ.
ಕೊಡೋಣ.
ಒಂದು
ಹಾಂ
ಹ್ಞೂ
ಪರಿಚಯದ ಸಂಬಂಧ 4,000 ರೂಪಾಯಿ ಡಿಸ್ಕೌಂಟ್ ಮಾಡತ್ತೀನಿ. ಯಾಕಂದ್ರೆ ನನ್ನ ಪ್ರಾಬ್ಲಮ್ ಇರೋದು ಅಷ್ಟಾಗೈತಿ.
ಹಾಂ ಹಾಂ
1.30 ಬಿಟ್ಟು ಬಂದರೆ ಬಿಡ್ತೀನಿ, ಇಲ್ಲ ಬಿಡಂಗಿಲ್ಲ. ನೋಡು, ಗಾಡಿ ಚೆಕಿಂಗ್ ಮಾಡ್ಕೋ
ನೋಡೋಣ, ನಮ್ಮ ಅಣ್ಣಾರು ಮಾತ್ರ ಹಿಂಗೆ ಅನ್ನ ಅಂತಾರೆ.
ಹಾಂ
ಮತ್ತು ಈಗ ನಿಮ್ಮ ವಿಚಾರ ಹೆಂಗೈತಿ ಏನೈತಿ ಮತ್ತು ಎರಡರಾಗ ಹೇಳ್ಬಿಡ್ರಣ್ಣ.
1.30 ಅಂದ್ರೆ ಐತಿಲ್ಲ ಅಣ್ಣ. ಎಷ್ಟು ವರ್ಷದ ಗಾಡಿ ಇದು ಮೊದ್ಲೇ?
ಅಣ್ಣ. ಈಗ ಫೋನ್ ಮಾಡ್ಯಾರ,
ಅದಣ್ಣ, ಮತ್ತು ಒಂದು ವರ್ಷದ್ದು.
ಹಾಂ ತಡಿ ಅಣ್ಣ, ಕಸ್ಟಮರ್ 1000 ಜನ ಇರ್ತಾರೆ, ತಗೊಳ್ಳೋರು ಒಬ್ರು ಇರ್ತಾರೆ, ಅವ್ರು ನಮ್ಮಂತಾರ ಅಣ್ಣ.
ಇನ್ನೊಂದು ಕಸ್ಟಮರ್ ಅದಾರ. ಹಾಂ, ಅಲ್ಲ ಅದಾಯತನಲ್ಲ ನೀವು ನೋಡ್ರಿ, ಒಂದು ರೇಟ್ ನಾವು ಹೇಳೇವಿ, ಬೇಕಂದ್ರೆ ತಗೋಬೋದು,
ಹಾಂ
ಹಾಂ ಹಾಂ ನೋಡಿ
ಇಲ್ಲ ಜಾಸ್ತಿ ಆಕೈತೆ ಅಂದ್ರೆ ನಾವು ಬೇರೆ ಅದಾರ, ನಾವು ಇದು
ಅಲ್ಲ
ಮತ್ತೆ ಇದು
ಮಾಡ್ತೀವಿ.
ಅಣ್ಣ, ಮಾಡಲ್ ಗಾಡಿ ಏನು
23 ಅಂತ ಹೇಳತ್ತಿಲ್ಲ ಅಣ್ಣ, 23 ಅಂತ ಹೇಳತ್ತೀವಿಲ್ಲ.
ಅಣ್ಣ? ಒಂದು ವರ್ಷ ಗಾಡಿ ಅಣ್ಣ, ನೀವು ಏನು ಒಂದು ವರ್ಷ ಯೂಸ್ ಮಾಡ್ಕೊಂಡೆ ಈ ಭಾಳ ಅಣ್ಣ ಕಾಸ್ಟ್ಲಿ ಐತಿಲ್ಲ ಇದು ಬಸ್.
ಭಾಳ ಭಾಳ ಕಷ್ಟ ಆಯ್ತು ನನಗೂ ಭಾಳ.
ಅಲ್ಲ ಅಣ್ಣ, 70
ಗಾಡಿ ಗಾಡಿ ಚೆಕ್ ಮಾಡಿದ್ರೆ ಹೆಂಗೈತಿ ಕಂಡೀಷನ್?
ಅಲ್ಲ ಅಣ್ಣ, ಈಗ ನಿಮ್ಗೆ ಕೊಡೋದ್ರ ರೇಟ್ ಏನೈತಿ
ಹಾಂ,
ಅಣ್ಣ, 60 ಮಟ ಬಂದ್ರೆ ಅಡ್ಡಿ ಇಲ್ಲ ಅಣ್ಣ. ಏನು 1.30 ಅಂದ್ರೆ ಐತಿಲ್ಲ.
ಯಾಕಂದ್ರೆ ಗಾಡಿ
ತಡಿ ಅಣ್ಣ, ಗಾಡಿ ರೇಟ್ ಏನೈತಿ?
ಅಣ್ಣ? ಲಾಸ್ಟ್ ರೇಟ್
60
ಗಾಡಿ ರೇಟ್ ಅನ್ನ
ಹೇಳ್ಬಿಡೋಣ, ಲಾಸ್ಟ್ ರೇಟ್
ನಿಮ್ಮ ಮಕ್ಕಳೊಳಗೆ ಅವು ಎರಡು ಟಾರ ಬರೋದಲ್ಲ ನಿನ್ ಗಾಡಿ.
ಹೇಳಪ್ಪ. ಏನು ಅಣ್ಣ? ಅಣ್ಣ ನೀನಾರ
ಅಲ್ಲ, ಕೇಳೋ ರೇಟ್ ಚಂದ
ಅಲ್ಲ
ಅಲ್ಲೋ ಅಣ್ಣ,
ಕೇಳ.
ಕೇಳೋರಣ್ಣ. ಅದಾನ
ಹಾಕೊಂಡ್ ಗಾಡಿ ಹಾಕೊಂಡ್ ಬಿದ್ದಾರೆ, ಎಲ್ಲ ಆಗೈತಿ.
ಇಲ್ಲಿ ನೋಡಲ್ಲ, ಸ್ಕ್ರ್ಯಾಚ್ ಆಗೈತಿ.
ಗಾಡಿ ಹಾಕೊಂಡ್ ಬಿಡ್ತೀವಿ ಎಲ್ಲ ಮಾಡಿವಿ ಇಲ್ಲಪ್ಪ. ನೀ 60,000 50,000 ಕೇಳತ್ತಿಯಲ್ಲ,
ಹ್ಮ್
ಹಾ
ನಿನ್ ಮಕ್ಕಳಿಗೆ ಟೈರ್ ಯಾರು ಟೈರ್ ಬರೋದಿಲ್ಲ.
ಅಣ್ಣ, ಟೈರ್ ಬಂದ್ ಆಗೈತಿ ಅಣ್ಣ, ಹೆಂಗ್ ಮಾತಾಡ್ತಿ?
ಯಾರ
ಇಲ್ಲಿ ನೋಡು ಅಣ್ಣ, ನೋಡು ನೀನಾರ ನೋಡು ಅಣ್ಣ, ಏನು ಟೈರ್ ನೋಡು ಅಣ್ಣ
ಎಲ್ಲೈತಿ ಎಲ್ಲೈತಿ ಅಣ್ಣ
ಎಲ್ಲ ಟೈರ್
ಹೆಂಗೈತಿ.
ಟೈರ್ ಎರಡು ಮೊನ್ನೆ ಹೊಸ ಹಾಕ್ಸಿವಣ್ಣ, ಅದೇ
ಏನಾಗೈತಿ? ಟೈರ್ ಚಲೋ ಐತಲ್ಲ,
ಏ ಅಣ್ಣ, ಏನು ಅಣ್ಣ
ಹೊಸ ಹಾಕ್ಸಿವಿ ಟೈರ್.
ಟೈರ್ ಚಲೋ ಐತಲ್ಲ
ಲೆಕ್ಕದಾಗ ಮಾತಾಡಂತಿಲ್ಲ.
ನೋಡಾತೇನೆ ಟೈರ್ ನೋಡಾತೇನೆ ಅಲ್ಲೇ ಟೈರ್ ಮೊನ್ನೆ ಹೊಸ
ಇದೇ
ನೋಡ್ರಿ.
ಹಾಕ್ಸಿವಿ ನಾವು ಅದೇ.
ಸುಮ್ಮ ಪಾಲ್ತು ಮಾತು ಬೇಡ.
ಹಾಂ
ನಿಮ್ಗೆ ಇಷ್ಟ ಇದ್ರೆ ಗಾಡಿ ಚೆಕ್ ಮಾಡ್ಕೋರಿ.
ಚೆಕ್ ಮಾಡ್ಕೋರಿ.
ನಾ ಡೌಟ್ ಬಂದ್ರೆ ಮೇಸ್ತ್ರಿ ಕರ್ಕೊಂಬರ್ರಿ.
ಡೌಟ್ ಇಲ್ಲ ಅಣ್ಣ, ನೀ ರೇಟ್ ಹೇಳಿದ ಅಣ್ಣ ಹೇಳ ಅಣ್ಣ, ರೇಟಾರ ಹೇಳ.
ಅಲ್ಲ, ಹೊಸ ಗಾಡಿ ಬಂದ್ಬಿಡ್ತೈತಿ.
ಅದ ಅಂತೀನಿ ನಾನು.
ಮಾರು ಮಾರ ಹೊಸ ಗಾಡಿ ಕೊಡಿಸ್ತೀನಿ ನಿಂಗೆ.
ನಾ ಏನು ಹೇಳ್ತೀನಿ,
ಮಾತಾಡ್ಕೋರಣ್ಣ, ಮಾತಾಡ್ಕೋರಿ.
ನಿನ್ನ ಪರಿಚಯ 1.30 ಹೇಳ್ತೀನಿ. ಮತ್ತು 1.25, 1.20 ಲಾಸ್ಟ್ ಫೈನಲ್ ಬಂದ್ರೆ ತಗೋ ಅಂತೇಳಿ.
ನೋಡು ಬೈ, ಗಾಡಿ ಎಲ್ಲ ಸ್ಕ್ರ್ಯಾಪ್ ಆಗೈತಿ, ಇವ್ರ ರೇಟ್ ಹೇಳೋದ ಗೊತ್ತಿಲ್ಲ. ಅಂತ ಒಂದು ವರ್ಷದ ಗಾಡಿ 120 ಅಂದ್ರೆ
ಭಾಳ ಆತ್, ಭಾಳ ಆತ್ ರೇಟ್ ಭಾಳ ಆತ್.
ಅವು ಏನು ಮಕ್ಕಳ ಅವರು ತೊಗೊಂಡು ಮಕ್ಕಳು ಅವ್ ಟಪ್ಪಿಗೆ ಹಾಕೊಂಡು ಸ್ವಲ್ಪ ಸೈಲೆಂಟ್ ಇದಾನ ಅವ ಒಂಥರ ಏನು ಜೈಲ್ನಾಗ ಈ ತಪ್ಸ್ಕೊಂಡ್ ಬಂದವ್ರ ಹಂಗೆ ಮಾಡಂಗೆ ಮಾತಾಡತ್ತಾನಲ್ಲ.
ನೋಡ್ತಾರಣ್ಣ, ಆದ್ರೂ ಇರೋದಣ್ಣ.
ನೋಡಿ ಇವ್ರಿಗೆ ಗಾಡಿ ಹೊಸ ಗಾಡಿ ಮಾಡ್ದಂಗೆ ಮಾಡ್ತಾರೆ.
ಈಗ ಎಷ್ಟು ಕೊಡೋಣ ಒಂದು ರೇಟ್ ಮಾಡಿ.
ಹಾಂ, ಒಂದು ನೋಡ್ತಾ 1.20 ಆದ್ರೆ ಹೋಗ್ಲಿ, ಇಲ್ಲ ಅಂದ್ರೆ ಇಲ್ಲ.
ಅವನರ ಹೇಳ ಅಂತಿಲ್ಲ ನೋಡಿ ಇವ್ರಿಗೆ, ಗಾಡಿ ಹೊಸ ಗಾಡಿ ಮಾಡ್ದಂಗೆ ಮಾಡ್ತಾರೆ. ಏನ್ ಮಾತಾಡ್ಕೊತಾವ ಏನಪ್ಪ ಅವು.
ಮೇಳಕ್ ಹಚ್ಚಿದ್ರು ಹೋಗಿ 60 ಬರಂಗಿಲ್ಲ ಇದು.
60ಲ್ಲ ಯಾರು ಕೇಳೋದಿಲ್ಲ ಗಾಡಿಗೆ. ನೋಡಿಲ್ಲ ಸೋಣ ಅಂತೂ ಇಲ್ಲ ಬಿಡ, ಏನ್ ಚೊಕ್ಕ ಐತಿ.
ಅಲ್ಲ
ಇದು ಇದು ಸೋಣ ಅದಕ್ಕೆ
ಅಲ್ಲ, ಮ್ಯಾಲೆ ಎಷ್ಟೈತಿ, ಒಳಗೆ ಇನ್ನೂ ಇಂಜಿನ್ ಯಾಪ ಏನಾಯ್ತು ಯಾರಿಗೆ ಗೊತ್ತ?
ಅದ ಅಂತೀನಿ. ಇಲ್ಲಿ ನೋಡಿಲ್ಲ, ಇದೆಲ್ಲ ಗಾಡಿ ರೇಟ್ ದಬಾಸನ್ನ ಅಂತಾರ ಅವ್ರು, ಭಾಳ ಊರಾಗತ್ತು ಅಣ್ಣ. ಎಷ್ಟು ಕೇಳೋಣ ಲಾಸ್ಟ್?
ಅಷ್ಟ ಅಷ್ಟೇ 60,000.
60,000. ಅವ್ರು ಇನ್ನೂ ಮಾತಾಡಕ್ ಹೋಗಾರಪ್ಪ, ಏನು 60,000 ಕೊಡ್ತಾರೇನೋ ಅವ್ರು. ಮತ್ತೆ ಏನು ಮಾಡೋಣ ಈಗ ಫೈನಲ್? ಈಗ ಬಂದಿದ್ದು ಬಂದಿವ, ನನಗೂ ಗಾಡಿ ಬೇಕೀಗ.
ಹಾಂ ಹಾಂ
ಊರಾಗ ಅಡ್ಡಾಡಕ್ ಗಾಡಿ ಇಲ್ಲ ಬೈ, ಗಾಡಿ ತೊಗೊಂಡ್ಬಿಟ್ರೆ ಚಲೋ ಆಗ್ಬಿಡ್ತೈತೆ.
ಬಂದ್ಬಿಟ್ಟನ ಮತ್ತು ಅವ್ರ ಸಾಮಾನ್ ರೇಟ್ ಏನೋ 1 ರೂಪಾಯಿ ಇಳ್ಸ ಅಂತಿಲ್ಲ ಹುಡುಗ. ಹೆಂಗ್ ಮಾಡೋದಂದೆ?
ನೋಡೋಣ ತಡಿ, ಏನಂತಾರೆ ಇನ್ನೊಂದ್ಸಲ ಮಾತಾಡೋಣ.
ಹೌದಾ? ಏ ಅಪ್ಪ, ಏಯ್ ಬಾಯ್ಲೆ ಚಲೋ, ನಿಮ್ಮ ಅಮ್ಮ ಇಲ್ಲದಾನ, ಹೋಗ, ನಾವು ಕರೆ ಅಂತೀವಿ ಅಂತ ಹೇಳು, ನಿಮ್ಮ ಅಮ್ಮ ಕರ್ಕೊಂಬ. ಹಾಂ ಕರ್ಕೊಂಡ್
ಏನಾದ
ಗಾಡಿ ಮತ್ತೆ ಹೆಂಗ್ರಿ ಅಣ್ಣ ಮಾತಾಡಿದ್ರಿ? ಅಣ್ಣ ನೀವರ ಹೇಳ್ರಿ ಅವ್ರಿಗೆ ಅದೆಲ್ಲ.
ಅಲ್ಲಣ್ಣ, ಈಗ ಎಲ್ಲ ಮಾತಾಡಿದ್ದಣ್ಣ. ಈಗ ನಾವು ಒಂದು ಇಂಟಿಗೆ ಬರ ಅಂತೀವಣ್ಣ. ಈಗ ಹೆಂಗಂದ್ರೆ, ಈಗ ನೀವು ಸ್ಕ್ರ್ಯಾಚ್ ಆಗೈತಿ ಎಲ್ಲ ಗಾಡಿ ಗಿಡಿ ಚೆಕ್ ಮಾಡ್ಕೊಂಡಿರಲ್ಲ.
ಹಾಂ ಹಾಂ
ಈಗ ಅದ್ರ ಮಟ್ಟ ಅವರು ಒಂದು ರೇಟ್ ಏನೇನ ಅಂತಾರ, 1.20 ಮಟ ನಾ ಬಂದ್ರೆ ಕೊಡ್ತೀನಿಪ್ಪ, ನಿನ್ನ ಮಕ ನೋಡಿ ಕೊಡ್ತೀನಿ, ನಿಮ್ಮ ದೋಸ್ತರ ಅಂತಿಲ್ಲ
ಚೋನ್ ಚೆಕ್
ಹಾಂ
ಇರ್ಲಿ ಅಂತಂದು ನಾನು ಒಂದು ರೇಟ್ ಮಾಡಿ ಕೊಡ ಅಂತೀನಿ. ನಿಮ್ಗೆ ಮತ್ತೆ ಏನೈತಿ ನೋಡು ಅವ್ರ ವಿಚಾರ. ಮತ್ತು 1.10 ಮಟ ನಾನು ಸ್ಕ್ರ್ಯಾಚ್ ಗೀಚ್ ಎಲ್ಲ ಡಿಸ್ಕೌಂಟ್ ಮಾಡಿ ಆ ಥರ 10,000 ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ, 1.20 ಮಟ ಕೊಡ್ತೀನಿ ಅಂತ ಕೇಳೋಣ ಅಂತಾರೆ.
ಇನ್ನೂ ಲೋನ್ ಎಷ್ಟೈತೆ ಅಣ್ಣ? ಒಂದು ವರ್ಷ ಆಯ್ತು, ಇನ್ನೂ ಲೋನ್ ಎಷ್ಟೈತೆ ಹೇಳ.
ಅಣ್ಣ, ಲೋನ್ ಏನಿದ್ರೆ ಎಲ್ಲ ನಾವು ಕ್ಲಿಯರ್ ಮಾಡ್ತೀವಿ. ನಾನು ಏನಾಗೈತಿ ಕ್ಯಾಶ್ ಕೊಡ್ರಿ, ಆ ಲೋನ್ ಏನೈತೆ ನಾನು ತುಂಬ್ಕೊಂಡು ಹೋಗ್ತೀನಿ. ನಿಮ್ಗೆ ಏನ ಲೋನ್ ಕಂಟಿನ್ಯೂ ಮಾಡ್ಸಕ್ಕೆ ಯಾಕಿಲ್ಲ, ನಾನು ಕ್ಯಾಶ್ ಕೊಡ್ರಿ, ಸ್ವಲ್ಪ ಪ್ರಾಬ್ಲಮ್ ಐತೆ. ನಮ್ಮ ಮಂತ್ಲಿ ನಿಮ್ಗೆ ಏನೈತಿ ಲೋನ್ ನಾನು ಮಾಡ್ತೀನಿ.
ಅಲ್ಲ ಅಣ್ಣ, ಈಗ ನಾವೆಲ್ಲ ಕ್ಲಿಯರ್ ಮಾಡಿ ನೀನು EMI ತುಂಬಿ ನಿನ್ನ ಪರ್ಸನಲ್ ವಿಚಾರಕ್ಕೆ ನೀನು ಲೋನ್ ತುಂಬ್ಕೊಂಡು ಹೋಕ್ಕಿ, ನಾವು ಪೂರಾ ಕೊಟ್ಗೆಸಿ ಬರಗಲಿ ಕುಂದಿರ್ಬೇಕು. ಅಲ್ಲ ಅಣ್ಣ, ಗಾಡಿ ರೇಟರ ಎಷ್ಟೈತದೆ? 60,000 ರೂಪಾಯಿ ಹೋಗಲ್ಲ ಗಾಡಿ ಅದೇ.
60 ಒಂದ
ಹೇಳು ಅಣ್ಣ, ಏನಿದೆ
ಏ ಮತ್ತೆ
61
ಸ್ವಲ್ಪ
ಹೆಚ್ಚಿಗೆ ಹೋಗೈತೇನ ಅದು?
ಗಾಡಿ
60,000 ರೂಪಾಯಿ ಹೋಗಲ್ಲ ಗಾಡಿ, ಅಷ್ಟೆಲ್ಲ ಯೂಸ್ ಮಾಡ್ರಿ.
ತಡಿ ಅಣ್ಣ, ತಡಿ ಅಣ್ಣ, ನಾವೊಂದು ಅಣ್ಣ ಬಿಡ.
ಅವಾಜ್ ಯಾಕೆ ಮಾಡಾತಿ?
ಏ ಏನು ಅಣ್ಣ, ಸ್ವಲ್ಪರ
ಓಯ್
ಈಗ ಇಲ್ಲ, ರ್ಯಾಶ್
ಸೂಕ್ಷ್ಮ ಸನ್ನೆ.
ಓಯ್,
ಆಗ್ಬೇಡ್ರಿ. ತಡಿ ಅಣ್ಣ, ಒಂದು 2 ನಿಮಿಷ
ತಡಿ ಅಣ್ಣ, ಮಾತಾಡ್ ಬರ್ತೀನಿ ತಡಿ,
ಅವಾಜ್ ಯಾಕೆ ಮಾಡಾತಿ?
ಅಣ್ಣ, ತಡಿ ಅಣ್ಣ, ಒಂದು 2 ನಿಮಿಷ ಮಾತಾಡ್ತೀನಿ, 2 ನಿಮಿಷ ಮಾತಾಡ್ತೀನಿ.
ತಡಿ ಮಾತಾಡ್ ಬರ್ತೀನಿ ತಡಿ. ಏನದು ರೇಟ್ ಎಲ್ಲ ಐತಿಲ್ಲ.
ಏ ನಮ್ ದೋಸ್ತರು ಅವ್ರ.
ನೋಡೋಣ, ಈಗ ಈಗ ನಮ್ಮ ಅಣ್ಣಾರ ಅಂತಂದು ಇದು ಮಾಡೈತಣ್ಣ.
ಹಾಂ
ಅದಕ್ಕೆ ಈಗ ಅವ್ರ ಗಾಡಿ ಕೊಡ್ತೀನಿ, ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅನ್ನೋದಕ್ಕೆ ನಿಮಗೆ ಫೋನ್ ಮಾಡಿ ಹೇಳೀನಿ.
ಅಲ್ಲ ಅಣ್ಣ, ಅದು ರೇಟ ಮಾತಾಡೋದದ.
ಈಗ ಇಲ್ಲಣ್ಣ, ಇಲ್ಲ ಅಂದ್ರೆ ಈಗ ಅವ್ರ ಹೆಂಗಂದ್ರ ಮನಿ ಪ್ರಾಬ್ಲಮ್ ಸಂಬಂಧ ಸ್ವಲ್ಪ ಹೇಳ ಅಂತಾರ, ಅದ್ರ ಸಂಬಂಧ.
1.10 ಅಂದ್ರೆ ಐತಿಲ್ಲ, 60,000 ಒಂದು ವರ್ಷದ ಗಾಡಿ ಅದ. ಹಾ ಪ್ರಾಬ್ಲಮ್ ಇರ್ಲಿ ಅಣ್ಣ, ಎಷ್ಟು ಕುಕ್ಕಿದ ಗಾಡಿ ಅದ ಭಾಳ ಮಾಡಿ
ಓಕೆ ಬಿಡೋಣ, ಇರ್ಲಂತಲ್ಲ.
ಅಣ್ಣ.
ಅದ ಈಗ ನೀವೇನು ಹೇಳಂತೀರಿ, ಸ್ಕ್ರಾಚ್ ಹೇಳಂತೀರಲ್ಲ.
ನಿಮ್ ಲೆಕ್ಕ ತಪ್ಪೈತಿ, ಅದಷ್ಟು ಹೋಗಲ್ಲ.
ಹಾಂ
60,000 ರೂಪಾಯಿ ಡೀಲ್ ಮಾಡಿ ಮುಗಿಸ್ಕೊಡ, ಅಷ್ಟಾಯ್ತು ರೇಟ್ ಅದ್ರದ್ದು.
ಹಾಂ ಅಣ್ಣ, ಭಾಳ ಈಗ ಭಾಳ ಅಂದ್ರೆ ಈಗ ಅದಕ್ಕೆ ಬಿಟ್ಟು ಭಾಳ ಅಂದ್ರೆ ಹೆಂಗಣ್ಣ?
ಭಾಳ ಅಂದ್ರೆ ಲಾಸ್ಟ್ ಅಂದ್ರೆ 70,000 ರೂಪಾಯಿ ಲಾಸ್ಟ್ ನೋಡಪ್ಪ. ಆ 70,000 ರೂಪಾಯಿ ಲಾಸ್ಟ್, ಅದಕ್ಕಿನ್ನ 1 ರೂಪಾಯಿ ಕೊಡಲ್ಲ ನೋಡಿ, ಹೆಂಗೆ ಮಾಡ್ತಿ? ಇನ್ನ ಹೇಳ್ಬೇಕಣ್ಣ ಎಲ್ಲ ಅವ್ರಿಗೆ, ಅವ್ರು ಏನು ಸ್ವಲ್ಪ ಕೇಳಲ್ಲ
ಗಾಡಿ ಎಲ್ಲ ಕಂಡೀಷನ್ ಬೇಕಾದ್ರೆ ಚೆಕ್ ಮಾಡ್ಕೋರಿ.
ಅಣ್ಣ
ಅಣ್ಣ. ಅವ್ರ ಕಡೆ ಮಾತಾಡಿ ನೋಡ್ರಿ.
ಅಣ್ಣ
ನಾ ಏನು ಮಾಡ್ರಿ ನೋಡ್ರಿ, ನಾವು ಏನ ಎಮ್ಮಿ ನೀರಾಗ ಮುಗಿಸಿ ವ್ಯಾಪಾರ ಮಾಡತ್ತಿಲ್ಲ.
ಹಾಂ
ಪೇಸ್ಟ್ ಟು ಪೇಸ್ಟ್ ಐತೆ ಪೀಸ್ ಇಲ್ಲೇ.
ಹಾಂ ಹಾಂ
ನೀ ಚೆಕ್ ಮಾಡ್ಕೋ, ಚೆಕ್ ಮಾಡ್ಕೋ. ಒಂದ್ ರೌಂಡ್ ಅಲ್ಲ, 10 ಕಿಲೋಮೀಟ್ರ್ ಹೋಗ್ಬಾ.
ಹಾಂ
ಚೆಕ್ ಮಾಡ್ಕೊಂಡು ನೀನು ಗಾಡಿ ಚೆಕ್ ಮಾಡ್ಕೊಂಡು ಹೋಗಿ, ಗಾಡಿ ಬೇಡ ಅನ್ನಲ್ಲ.
ಅಣ್ಣ,
ನಾವ ನೀರಾಗ ಎಮ್ಮಿ ಮುಳುಗಿಸಿ ನೋಡಿಲ್ಲ, ಎಮ್ಮಿ ಮುಳುಗಿಸಿ ನೀರಾಗ ನಿಂಗೆ ವ್ಯಾಪಾರ ಮಾಡತ್ತಿಲ್ಲ.
ಹಾಂ
ಗಾಡಿ ತಗೋ, 10 ಕಿಲೋಮೀಟ್ರ್ ಹೋಗ್ಬಾ. ಗಾಡಿ ಕಂಡೀಷನ್ ನೋಡ್ಕೊಂಡು ಆಮೇಲೆ ನಮಗೆ ಹೇಳ್ರಿ. ನಿನಗೆ ಇಷ್ಟ ಇದ್ರೆ ಒಯ್, ಇಷ್ಟ ಇಲ್ಲ ಅಂದ್ರೆ ಬಿಡ.
ಅಣ್ಣ ಇವ ಕೇಳಿ ಅಣ್ಣ, ಇವ ಗಾಡಿ ಎಲ್ಲೂ ಕಂಡೇ ಇಲ್ಲವ.
ಹಾ
ಏನು ಹಂಗೆ ಮಾಡ ಅಂತಾನೆ. ಇವ್ ಗಾಡಿ ಎಲ್ಲ ಇದ್ದ ಫಸ್ಟ್ ಟೈಮ್ ತೊಗೊಂಡಾನಿವ, ವ್ಯವಹಾರ ಗೊತ್ತಿಲ್ಲ ಹಿಂಗೇನು.
ಗೊತ್ತಿಲ್ಲ ಗೊತ್ತಿಲ್ಲ ಅವ್ನಿಗೆ.
ಹಾಂ, ಒಂದು ವರ್ಷದ ಗಾಡಿ ಎಷ್ಟಕ್ಕೆ ಮಾರ್ಬೇಕಂತ ಗೊತ್ತಿಲ್ಲ ಹಿಂಗೆ.
ಸುಮ್ಮನೆ ಆಗೋ ಕೆಲಸ ಅಲ್ಲ ಅದು, ಬಿಡು ಬಿಡು. ನಾ ಮಾತಾಡಿ ಹೋಗ್ಬಿಡು. ಏ ಅಣ್ಣ, ನೀನು ಒಂದು ಮಾತು ಹೇಳಣ್ಣ ಏನಾರ.
ಅಣ್ಣ, ಈಗ ಅದ ಹೇಳಿದಣ, ಮತ್ತು ಅವರು ರೇಟ್ ಹೊಂದಂಗಿಲ್ಲ, ಬೇಡ ಸುಮ್ಮನೆ ಭಾಳ ನುಕ್ಸಾನ್ ಆಕತ್ ನನಗೆ ಅನ್ನತ್ತಾರ ಅವ್ರು.
ಏ ಲುಕ್ಸಾನಲ್ಲೋ ಮರ, ಆ ಅಣ್ಣ ಹೇಳ, ಸ್ವಲ್ಪ ತಿಳಿಸಿ ಹೇಳ
ಇಲ್ಲ ಅಣ್ಣ, ಈಗ ಅವ್ರ ಕಸ್ಟಮರ ಒಂದು ಇಬ್ಬರು ಮಂದಿಗೆ ಬಿಟ್ಟಿಗೆಸಿ ನನ್ನ ಮಾರಿ ನೋಡಿ ಕೊಡ್ತೀನಿ ಅಂತ ಅಂತಾರ.
ಏ ಈಗ ಫೋನ್ ಮಾಡಿದ್ರೆ 1.20ಕ್ಕೆ ಇನ್ನೇನು ಕೊಡಂಗಿಲ್ಲ ಅಂತ ನಾನು ಸುಮ್ಮನೆ ಅದೀನಿ. ಈಗ ಒಂದು ಫೋನ್ ಮಾಡಿದೆ,
ಅಣ್ಣ. ನೀ ಏನಾರ ಒಂದು ಹೊತ್ತು ಗಾಡಿ ಮಾರಿದಲ್ಲ, ಈ ಅರ್ಧ ಮಿಸಿ ಐತಲ್ಲ, ಅರ್ಧ ಮಿಸಿ ಬಳಸತ್ತೀನಿ.
ಹಾಂ
1.20ಕ್ಕೆ ಮಾರಿದ್ರೆ ಗಾಡಿ.
1.20ಕ್ಕೆ ಕೊಡ್ತೀನಿ.
ಹಾ
ಪ್ಲೇಟ್ ತೊಗೊಂಬಾರು, ಪ್ಲೇಟ್ ತೊಗೊಂಡು ಬೋಲ್ಸಾಕ ರೆಡಿ ಇರ್ಬೇಕು ನೀನು.
ರೆಡಿ ಅಣ್ಣ, ಬಳಸ್ತೀನಿ.
ಹಾಂ ಏನ ಬೋಲ್ಸನಾಗ ರೆಡಿ ಇರ್ಬೇಕ.
ಏ ಬಾರ ಅಣ್ಣ, ಇಲ್ಲಿ ನೋಡಿ, ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಒಂದೇ ನಿಮಿಷ ತಡಿ ಅಣ್ಣ.
ನಾ ಏನು ಹೇಳತ್ತೀನಿ, ನಾ ಏನು ಇಲ್ಲಿ ಬಿಡಿಲಿ
ಇಲ್ಲ ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡ ನೋಡ
ಏ ಅಲ್ಲೋ, ಏ ಗಾಡಿ ಮಾತಾಡಕ್ ಬಂದ್ರಿ ಏನ್ ಹೊಡ್ದಾಡಕ್ ಬಂದ್ರಿ ನೀವು?
ಅಣ್ಣ, ಇಲ್ಲಿ ರೇಟ್ ನೋಡು ಎಷ್ಟೈತಿ ರೇಟ್ ನೋಡಿಲ್ಲ ಅಣ್ಣ, ರೇಟ್ ನೋಡ.
ಅಲ್ಲ ಮತ್ತ ಅದ ಈಗ ಹೆಂಗ ಏನಾಯ್ತು ಒಂದಿಸ್ ಬಿಡ್ರಿ ಬಡ ಬಡ.
ನಾವೇ ನೋಡ್ರಿ, ನಾ ಏನು ಅನ್ನತ್ತೀನಿ, ಗಾಡಿ ಒಯ್ರಿ, ಗಾಡಿ
ಏ ಅಣ್ಣ, ಒಂದ್ ತಿಂಗಳದ 2 ತಿಂಗಳದಲ್ಲ ಗಾಡಿ, ಒಂದ್ ವರ್ಷದ್ದೆ.
ಒಂದ್ ವರ್ಷದ ಅದ ಮತ್ತೆ.
ಇದು ಸುಮ್ಮನೆ. ನಾ ಏನು ಅನ್ನತ್ತೀನಿ, ಇದೇನಿದು ಪರಿಚಯ.
ಏ ಇವ್ರು ಜಗಳ ಮಾತಾಡತ್ತಾರಪ್ಪ ಅವ್ರು.
ಏ ನೋಡೋಣ, ಜಗಳದಿಲ್ಲ ಅಣ್ಣ, ನೋಡ ನಿಯತ್ತಾಗ ಅಣ್ಣ ಅಣ್ಣ, ಹಂಗೇನಿಲ್ಲ ಅಣ್ಣ.
ನಾ ಜಗಳ ಮಾಡಿ ದುಃಖ ಆಗತ್ತಿಲ್ಲ, ನಾನು ನನಗೇನು ದುಃಖ ಆಗತ್ತಿಲ್ಲ. ಅದನ್ನ ಜಗಳ ಅಂದ್ರೆ ಹೆಂಗಿರ್ತೈತಿ?
ನೋಡಿಲ್ಲ, ನಿಂಗೆ ಒಂದು ಮಾತು ಹೇಳಿ ಅಣ್ಣ, ನಾನು ಕಷ್ಟಪಟ್ಟು ಕೆಲಸ ಮಾಡೋದಣ್ಣ, ನಾನು ನಿಂಗೆ ಕಡಿಮೆ ಕೇಳಂತೀನಣ್ಣ.
ಹಾಂ ಮತ್ತೆ ಹೌದಾ, ನಾವೇ ಹರಾಮಲ್ಲಿ ತೊಗೊಂಬಂದಿಲ್ಲ ಗಾಡಿ ತೊಗೊಂಬರ್ತಿಲ್ಲ.
ಇರ್ಬೋದಣ್ಣ, ನೀವು ಅದಕ್ಕೆ 1.20ಕ್ಕೆ ಮಾರಾಕ್ ಕುಂತೀರಿ
ಯಾವ್ದು ನೀ ಏನ
ಹೆಂಗ್ ತಮ್ಮಂದಾರ ಯಾರಿಗ್ ಗೊತ್ತ?
ಅಣ್ಣ. ನಿನ್ನ ಹೆಸರು ಗಾಡಿ ಇರತ್ತ, ಈ ಪೇಪರ್ ನೋಡಿ ನಿನ್ನಿಂದ ಇದೆ ಗಾಡಿ ಹೆಸರು, ನಿನ್ನ ಹೆಸರು ಇಲ್ಲ ಇಲ್ಲ, ಯಾರ ಗಾಡಿ ಏನ ಏನ
ಯಾವ್ದು? ನನ್ನ ಹೆಸರಪ್ಪ, ನನ್ನ ಹೆಸರು ಗಾಡಿ ಇದೆ,
ಏನಣ್ಣ ನಿನ್ನ ಹೆಸರು?
ನನ್ನ ಹೆಸರೇ ಇದೆ.
ಹಾ, ನಿನ್ನ ಹೆಸರು ಏನೈತನ ಹೇಳಾಕ ಇನ್ ಮುಂದ್ ಮಾಡ್ತಾ ಮನುಷ್ಯ ಅವ.
ಹಾಂ
ಅಣ್ಣ, ಲಾಸ್ಟ್ ರೇಟ್ ಹೇಳ, ಗಾಡಿ ನಮ್ಗೆ ಸೆಲೆಕ್ಷನ್ ಐತಿ, ಓ ಲಕ್ಷದಾಗ ನೋಡಿನಿ, ಗಾಡಿ ಇಷ್ಟ ಆಗೈತಿ, ಎಷ್ಟು ಕೊಡ್ತೀಯ ಅಂತಾರ ಹೇಳ. ಹ್ಞೂ ಅಂದ್ರೆ ತೊಗೊಂಡೋಕಿನಿ, ಇಲ್ಲಾಂದ್ರೆ ಬಿಟ್ಟು ಹೋಗಿನ ಅಷ್ಟ ನೋಡೆ
ನಿನ್ ಮತ್ತೆ ಅವಾಜ್ ಯಾಕೆ ಮಾಡತ್ತೀವಿ?
ಅಣ್ಣ. ಮತ್ತೇನ್ ನೋಡಕಣ್ಣ,
ಅವಾಜ್ ಯಾಕೆ ಮಾಡಾಕತ್ತಿ?
ಏ ಇರ್ಲಿ ಅಣ್ಣ, ಇರ್ಲಿ ಅಣ್ಣ, ಅವಾಜ್ ಮಾಡಕ್
ರೇಟ್ ಐತಿ ಅಣ್ಣ, ನೀ ಹೇಳ.
ಅವಾಜ್ ಯಾಕೆ
ಅವಾಜ್
ಹೋಗ್ಬೇಡ್ರಣ್ಣ, ಅವಾಜ್
ಮಾಡತ್ತಿ?
ಅಲ್ಲ ಅಣ್ಣ,
ಏ ಬಯ್ಯ,
ಇವಾಜ್ ಏನ್ ಮಾಡಕ್ ಹೋಗ್ಬೇಡ್ರಿ.
ರೇಟ್ ಹೇಳ್ಬೇಕು ಅಣ್ಣ,
ಏ ಚಂದ
ಇಲ್ಲ ಅಣ್ಣ, ಅವಾಜ್
ಬೇಜಾರಾಗತೈತಿ
ಮಾತಾಡ್ರಿ. ನಾ ಏನು ಹೇಳತ್ತೀನಲ್ಲ,
ಅವಾಜ್ ಮಾಡಕ್ ಹೋಗ್ಬೇಡ್ರಿ. ಅದೇ ಒಂದ್ ರೇಟ್
ಅಣ್ಣ.
ಅವಾಜ್ ಯಾಕೆ ಮಾಡತ್ತಿ?
ಮಾಡಿಗೆಸಿ ಹೋಗ್ಬಿಡಣ.
ನುಕ್ಸಾನದಿಲ್ಲ ಅಣ್ಣ, ಕೊಡಣ.
ಇಲ್ಲ ಈಗ ಬಿಡೋಣ, ಹೋಗ್ಲಿ
ಅಲ್ಲ, ಅವಾಜ್ ಯಾಕೆ ಮಾಡಾಕತ್ತಿ?
ಆಯ್ತಣ್ಣ, ಆಯ್ತಣ್ಣ, ನನ್ ತಪ್ಪೈತಿ ಅಣ್ಣ, ತಪ್ಪಾತಣ್ಣ ಅಣ್ಣ, ತಪ್ಪಾತಣ್ಣ.
ಅಣ್ಣ. ಒಂದ್ ರೇಟ್ ಹೇಳ್ಬಿಡಣ, ಒಂದ್ ರೇಟ್ ಹೇಳ್ಬಿಡ ಹೋಗ್ಲಿ, ಒಂದ್ ರೇಟ್ ಹೇಳ್ಬಿಡಣ.
ನಂಗೆ ಒಂದು ರೇಟ್ ಹೇಳಿ ಗಾಡಿ ಮುಗಿಸ್ಕೊಡ್ರಣ
ಇದು ನಾ ಹೇಳತ್ತೀನಿ 1.30 ಬಂದು ಬಿಡ್ತೀನಿ
ತಮ್ಮ ಯಾರು ವಿಚಾರ ನೀನು?
ಅಣ್ಣ
ಅಂತ ಹೇಳಿದೆ. ಹಾಂ ಸ್ಕ್ರ್ಯಾಚ್ ಎಲ್ಲ ಹೇಳಕತ್ತಾರ ಅವ್ರು.
ಅಣ್ಣ
ಸ್ಕ್ರ್ಯಾಚ್ ಏನಾರ ಸಂಬಂಧ ಸ್ವಲ್ಪ ಡಿಸ್ಕೌಂಟ್ ಬಿಟ್ಟಿನಿ.
ಹೌದು.
1.20 ಆದ್ರೆ ನಿಂದ್ರ ಅಂತೇಳಿ, ಇಲ್ಲ ಸುಮ್ಮ ಮುಗ್ಳು ಮುಸ್ಕೊಂಡು ಹೋಗ್ತಾ ಇರೋ.
ಹ್ಞೂ ಅಣ್ಣ, ಮತ್ತೆ ಹೆಂಗೆ ಮಾಡ್ತೀರಣ್ಣ?
ಅಣ್ಣ. ನೋಡೋಣ, ನೀನು ಗಾಡಿ ವ್ಯವಹಾರ ಮಾಡಿ ಇಲ್ಲ, ನೀ ಮಾಡಿ ಗಾಡಿ ವ್ಯವಹಾರ
1.20 ಹೇಳಂತಾರ ಅವ್ರ. ಮಾಡೇತನ ಇರ್ಲಿ, ಅವರು ಮತ್ ಮನಿ ಪ್ರಾಬ್ಲಮ್, ಅವರು ಮನಿ ಪ್ರಾಬ್ಲಮ್ ಅಂತ ಅನ್ನತ್ತಾರ.
ಏನು ಅಣ್ಣ ಬ್ರೋಕರ್ ಅಂತಿ ನೀನು ಮಾತಾಡ್ಬೇಕು ನೀನು.
ಅಲ್ಲ ಅಣ್ಣ, ನೀನು ಎಷ್ಟು ಗಾಡಿ ವ್ಯವಹಾರ ಮಾಡಿ ನನ್ನ ಕಡೆ ಎಲ್ಲ ಗೊತ್ತೈತಿ ನಿಂಗೆ. ಹಾ ಹೋಗೋಣ, ಹೋಗ, ಅವ್ನ್ ಮಾತಾಡಿ ಮಾತಾಡೋ, ಅವ್ನ್ ಮಾತಾಡ್ಕೆ ಯಾರು ನೋಡ್ತಾರೆ.
ಅಲ್ಲಪ್ಪ ಏ ಎಲ್ಲ ಮೊದ್ಲೇ ಬರ್ಕೊಂಡ್ ಬರ್ತಾರ ಇವ್ರ.
ಇಲ್ಲ ಐತಿಲ್ಲ, ಗಾಡಿ ತಗೊಂಡಾರಿಲ್ಲ. ಏ ಅಪ್ಪ ಬಾ ಇಲ್ಲ,
ತಗೊಂಡಾರ ಏನ್ ಹಚ್ತೀನಿ ಅದು. ನಿಮ್ ಕಾಕಾಗ ಒಂದ್ ಎರಡು ಚಂದ ಗಡ್ಡಿಗೆ ಬಿಟ್ಟಾರ ನೋಡ್, ಕರೆಕ್ಟ್ ಹಾಕಾರ.
ಇಲ್ಲ ಇಲ್ಲಿ ಕುಂದ್ರ. ಏ ನಿಮ್ ಕಾಕ ಮೊಬೈಲ್ಗೆ ಗಾಡಿ ಗಿಡಿ ತಗೊಂಡನ ಜೀವನದಾಗ ತಗೊಂಡನ?
ಎದಕ್ಕೆ ಬಿರಿಯಾನಿ?
ಅವ ಏನ್ ಮೊಬೈಲ್ ಹೇಳ, ನಿಮ್ ಕಾಕ ಗಾಡಿಯಾರ ಕೊಟ್ಬಿಡಣ. ಹಾ ಅವ ಹಬ್ಬದಾನಂತಂದೆ, ಹಬ್ಬ ಅದ ನಿಮ್ ಕಾಕ, ಉಪಯೋಗ ಇಲ್ಲ ಅವ.
ಆಯ್ತು ಬಾಯ್, ಬ್ಯಾಡ ನಡಿ, ಬೇರೆ ಕಡೆ ನೋಡೋಣ ಬಾ ನಾವು.
ಬೈ ಸುಮ್ಮನೆ ಒಂದ್ ಐಡಿಯಾ ಮಾಡೋಣ, ಗಾಡಿ ಟ್ರಯಲ್ ನೋಡ್ತಾನೆ ತೊಗೊಂಡ್ಬಿಡಣ.
ಅಷ್ಟ ಮಾಡೋಣ ನಾವು.
ಬರ್ಲಿ ತಡಿ, ಬರ್ಲಿ, ಹಂಗ ಮಾಡ್ಕೇಸಿ ಗಾಡಿ ಬಿಲ್ ಮಾಡೋಣ. ಬಾ ಎಲ್ಲ ಇನ್ನೊಬ್ರು ಅಣ್ಣಾರ, ಬರ್ರಿ ಅಣ್ಣ, ನಮಸ್ತೆ.
ಬಂದೆ.
ಅಣ್ಣ ನಮ್ಮ ಫ್ರೆಂಡ್ ಅಣ್ಣ, ಗಾಡಿ ಚಲೋ ಐತಣ್ಣ, ಗಾಡಿ ಟೆಸ್ಟ್ ಮಾಡೋಕಿತ್ತಲ್ಲ ಅಣ್ಣ, ಅದಕ್ಕೆ ನೋಡೋಣ ಲಾಸ್ಟ್ 1 ಲಕ್ಷಕ್ಕಾರ ಮಾಡೋಣ, ರಿಕ್ವೆಸ್ಟ್ ಅಣ್ಣ ಪ್ಲೀಸ್.
ಏನಾಯ್ತಣ್ಣ?
ರಿಕ್ವೆಸ್ಟ್ ಅಲ್ಲ, ನಾ ಬಂದ್ರೆ ಕೊಟ್ಬಿಡ್ತಿದ್ದೆ, ನಾ ಬಂದ್ರೆ ಕೊಟ್ಬಿಡ್ತಿದ್ದೆ
ನೀನಾರು ಹೇಳು. ಹಾಂ
ನಾ ಏನ್ ಹೇಳಿದೆ ನೋಡಿ, ಎಲ್ಲಾನು ಹೇಳಿಬಿಟ್ಟೆ ಇಲ್ಲಿ.
ಅಣ್ಣ. ಗಾಡಿ ಚೆಕ್ ಮಾಡ್ಕೊ, 10 ಕಿಲೋಮೀಟರ್ ಹೊರದ್ ನೋಡ.
ಅಣ್ಣ ಒಂದು ಮಾತು ಹೇಳಿ, ಈಗ ನಾವು ಗಾಡಿ ಮಾರೋ ಉದ್ದೇಶ ಅಂತ ನಮ್ಮ ಕಡೆ ಇಲ್ಲ.
ಅದ ಬಾಯ್ ಬಿಡಿ. ಹಾಂ
ಈಗ ಅವ್ರದ ಮನಿ ಪ್ರಾಬ್ಲಮ್ ಐತಿ ನನಗೆ ಹೇಳಿದ್ರು ಅವ್ರು, ಅಣ್ಣ ನಿಮ್ಮ ಕಡೆ ಯಾರ ಕಸ್ಟಮರ್ ಇದ್ರ ಗಾಡಿ ತೊಗೊಂತಾರ ಅಂತ ಕೇಳ ಅಂತಂದ್ರೆ ಒಂದು 4 ದಿನ ಆತು ಹೇಳೋರು.
ಹಾಂ ಹಾಂ
ಅದ್ರ ಸಂಬಂಧ ಅವ್ರ ಮನಿ ಪ್ರಾಬ್ಲಮ್ ಸಂಬಂಧ ಈಗ ಈಗ ಕೇಳ್ತಾರೆ.
ಹಾಂ
ಯಾಕಂದ್ರೆ ನಾವು ಮಾರಬೇಕಂತ ಕುಂತಿಲ್ಲ ಗಾಡಿ ಅದು.
ಹಾಂ ಹಾಂ
ನಿಮ್ಗೆ ಮನ್ಸು ಬಂದ್ರೆ ತಗೋರಿ, ನಿಮ್ಗೆ ರೇಟ್ ಒಂದಿದ್ರೆ ತಗೋರಿ, ಇಲ್ಲ ಬಿಡ್ರಿ, ಅವ್ರು ಅದನ್ನೇ ಹೇಳಂತಾರ.
ಅಣ್ಣಾರ ಈಗ ನೀವು ಹೇಳಿರಿ ನಿಮ್ಮ ಪ್ರಾಬ್ಲಮ್ ಐತಿ ನಂಬ್ತೀವಿ.
ಹಾಂ,
ಸ್ವಲ್ಪ ಗಾಡಿ ನಾನು ಒಂದು ಟ್ರಯಲ್ ನೋಡ್ತೀನಿ ಅಣ್ಣ, ಒಂದು ರೌಂಡ್ ಹೋಗಿ ಬರ್ತೀನಿ, ಅದ್ರ ರೇಟ್ ಐತೀನಿ ಕೊಟ್ಬಿಡೋಣ. ಒಂದು ರೌಂಡ್ ಇಲ್ಲೇ ಇಲ್ಲೇ ಐತಲ್ಲ, ಅಲ್ಲಿ ಹೋಗಿ ಬರ್ತೀನಿ, ನಿಮ್ದ ಗಾಡಿ ತೊಗೋತೀನಿ, ಒಂದು ಒಂದು ಕೊಟ್ಬಿಡೋಣ ಪ್ಲೀಸ್.
ಒಂದ್ ರೌಂಡ್ ಅಲ್ಲ, ನೀ 10 ರೌಂಡ್ ಬಂದು ಗಾಡಿ ಚೆಕ್ ಮಾಡ್ಕೋರಿ.
ಹ್ಞೂ ಗಾಡಿ
ಇದು ಕುಂದ್ರಪ್ಪ.
ಅವ್ರು ಬೇಡ, ನಾ ಹುಡುಗ ಎದಿರ್ತಾನೆ.
ಹಾಂ, ಅಲ್ಲ ಗಾಡಿ ಅವ್ನಿಗೆ ಲೈಟ್ ಭಾಳ ಇಷ್ಟ ಅವಂಗ, ಅದಕ್ಕೆ ಒಂದು ರೌಂಡ್ ಬರ್ತೀನಿ ಹೋಗಿ.
ಇಲ್ಲ ಇಲ್ಲ, ಹುಡುಗಂಗೆ ಇಳಿಸ್ರಿ.
ಬೇಡ, ಗಾಡಿ ನಾವು ಭಾಳ ಸ್ಪೀಡ್ ಹೊಡಿತೀವಿ,
ಹಾ, ಗಾಡಿನ ಹುಡುಗನ್ ಇಳಿಸ್ರಿ.
ಏ ನಿಮ್ಮ ಹುಡುಗೋ, ಏ ನಿಮ್ಮ ಒಡ್ ಹುಡುಗರು ಇಲ್ಲೇ ಇರ್ಸ್ಕೊಂಡಿರಲ್ಲ ಮತ್ತೆ ಗಾಡಿ ಅಲ್ಲ
ಏ, ಇಲ್ಲಿ ಏ ನಾನು ಗೊತ್ತಾಗ್ಬೇಕು ಬೇಡ ಗಾಡಿ ಮುಂದೆ ಬಂದು.
ಅಣ್ಣ 300 ಮಂದಿ ಗಾಡಿ ಹಾಕಿ ಹೊಡಿಬಾರ್ದಾ?
ಅಕ್ಕ ಅಲ್ಲೋ ಅಣ್ಣ,
ಹಾ.
ನಾಣ ಹಿಂಗೆ ಹೋಗ್ತೀವಿ ಅಲ್ಲಿ ಮಟ್ಟ, ಮತ್ತೆ ಹಿಂಗೆ ಬಂದು ಹಿಂಗೆ ಹೋಗಿ ಹಿಂಗೆ ಬರ್ತೇವಣ್ಣ.
ಅಲ್ಲ ಅವ್ರದ್ದು
ರೌಂಡ್ ಅಲ್ಲಿ ಮಟ್ಟ ಹೋಗ್ತೀನಿ, ಮತ್ತೆ ಬರ್ತೀನಿ. ಬಾಯ್, thank you. ಹಾಂ
ತರಕಾರಿ ಬಾ, ಗಾಡಿ ತೊಗೊಂಬ ಬಾ ಮಾಮ, ಬಾಯ್.
ಮಾಮ ಬಾಯ್, thank you, ಬಾಯ್.
ಅಣ್ಣ ಚೆಕ್ ಮಾಡ್ಕೊಂಡು 10 ಕಿಲೋಮೀಟರ್ ಹೋಗ್ಬೇಡ.
ಅಣ್ಣ ಪೆಟ್ರೋಲ್ ಐತಣ್ಣ?
ಆಯ್ತಣ್ಣ.
ಎಷ್ಟು ಫುಲ್ ಐತಣ್ಣ? ಆಯ್ತಣ್ಣ, ಹಾಂ ಬರ್ತೀವಿ, ಬಾಯ್.
ಲೇ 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 ಮಂಜ, ಏನಾತ್ಲಿ ಅದ? ಒಂದ್ ರೌಂಡ್ ಅಂತ ಏನು ಗಾಡಿ ಓದ್ಬಿಟ್ರಲ್ಲ ಅವ್ರ? ಗಾಡಿ ಎಲ್ಲಿಲ್ಲ ಅದ?
ಯಾರಂತ ನನ್ಗೆ ಗೊತ್ತಿಲ್ಲ ಅಣ್ಣ, ಅವ್ರ ಕಳ್ಳನ ಮಕ್ಕಳವ್ರ. ಏನ್ ಮಾಡೋದಣ್ಣ ಮುಂದೆ? ಅಣ್ಣ ಕಳ್ಳನ ಮಕ್ಕಳ ಗಾಡಿ ತಂದು ಹೋಗ್ಬಿಟ್ರಣ್ಣ.
ಅವ್ರ ಯಾರಂತ ನನಗೆ ಗೊತ್ತಿಲ್ಲ, ನನಗೇನ ನೀ ಕರ್ಕೊಂಡ್ ಬಂದೆ ಅವ್ರನ್ನ, ನನ್ ಗಾಡಿ ಬೇಕು ನನಗ.
ಅಣ್ಣ ಹಿಂಗಂದ್ರೆ ಹೆಂಗಣ್ಣ, ನಾ ಬಡವದೀನಿ, ಎಲ್ಲಿಂದ ತೊಗೊಂಬಂದ್ ಕೊಳ್ಳಣ್ಣ ಗಾಡಿ ಈಗ ಅದ?
ಮಂಜ, ಅದೆಲ್ಲ ನನ್ಗೆ ಗೊತ್ತಿಲ್ಲ, ಗಾಡಿ ನನಗೆ ಬೇಕಾ, ಗಾಡಿ ಹೆಂಗ್ ತೊಗೊಂಬರ್ತೀನಿ ನನ್ಗೆ ಗೊತ್ತಿಲ್ಲ, ಗಾಡಿ ತರಬೇಕ.
ಅಣ್ಣ ಆತು ಅಣ್ಣ, ಗಾಡಿ ತೊಗೊಂಬಂದ್ ಕೊಡ್ತೀನಿ. ಎಲ್ಲಪ್ಪ ಅವ್ರ ಅಣ್ಣ ತಗೊಂಡ್ ಗಾಡಿ ತಗೊಂಡ್ ಹೊಡೆದ್ರ ಕಳ್ಳನ ಮಕ್ಕಳ ಗಾಡಿ ತೊಗೊಂಡ್ ಓಡೋಗ್ಬಿಟ್ರ. ಈಗ ಎಲ್ಲಿಂದ ತೊಗೊಂಬಂದು ಹುಡ್ಕಡೆ ಹುಡುಕ್ತೀನಿ ಈಗ ನಾನು.